ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಭಾರತದ ನಂತರ ಇದೀಗ ಅಫ್ಘಾನಿಸ್ತಾನ ಕೂಡ ಪಾಕಿಸ್ತಾನಕ್ಕೆ ಮರ್ಮಾಘಾತವನ್ನು ಕೊಟ್ಟಿದೆ. ಪಾಕಿಸ್ತಾನದ ಪರಿಸ್ಥಿತಿ ಯಾವ ಮಟ್ಟಿಗೆ ಬಂದಿದೆ ಅಂದರೆ ನೀರಿಲ್ಲದೆ ಬರಗಾಲವಾಗಿ ಕಣ್ಣೀರಿಡುವಂತಹ ಪರಿಸ್ಥಿತಿ ಇದೀಗ ಎದುರಾಗಿದೆ. ಹಾಗಾದರೆ ಭಾರತದ ನಂತರ ಅಫ್ಘಾನಿಸ್ತಾನ ಪಾಕಿಸ್ತಾನಕ್ಕೆ ಯಾವ ರೀತಿಯಲ್ಲಿ ಮರ್ಮಾಘಾತ ಕೊಟ್ಟಿದೆ, ಏನಾಯಿತು ಡೆವಲಪ್ಮೆಂಟ್, ಇವೆಲ್ಲವನ್ನು ನೋಡೋದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಈಗ ಯಾವುದೂ ಸರಿ ಇಲ್ಲ. ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡ್ತಾ ಇದ್ರೆ ಅಫ್ಘಾನಿಸ್ತಾನ ಕೂಡ ಪಾಕಿಸ್ತಾನದ ಏರ್ ಬೇಸು ಮತ್ತು ಮಿಲಿಟರಿ ಪಡೆಗಳ ಮೇಲೆ ಕಣ್ಣಿಟ್ಟು ಯುದ್ಧವನ್ನು ಮಾಡ್ತಾ ಇದೆ. ಹೀಗಾಗಿ ಎರಡೂ ದೇಶಗಳ ನಾಗರಿಕರು ಮತ್ತು ಮಿಲಿಟರಿ ಪಡೆಗಳ ಸೈನಿಕರು ಸಾವನ್ನಪ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಕತಾರ್ ದೇಶ ಮುಸ್ಲಿಂ ರಾಷ್ಟ್ರವಾದಂಥ ಪಾಕಿಸ್ತಾನವನ್ನು ಅಫ್ಘಾನಿಸ್ತಾನದ ಅಫ್ಘಾನಿಸ್ತಾನದಿಂದ ಉಳಿಸಿಕೊಳ್ಳಬೇಕೆನ್ನುವಂಥ ನಿರ್ಧಾರದಿಂದ ಮುಂದೆ ಬಂದು ಎರಡೂ ದೇಶಗಳ ವಿದೇಶಾಂಗ ಇಲಾಖೆ ಜೊತೆ ಮಾತಾಡಿ ಸದ್ಯದ ಮಟ್ಟಿಗೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಯುದ್ಧವನ್ನು ನಿಲ್ಲಿಸುವಲ್ಲಿ ಸಫಲವಾಗಿ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಯುದ್ಧ ವಿರಾಮವನ್ನು ಘೋಷಣೆ ಮಾಡಿ, ಅದಾದ ಆ ಯುದ್ಧ ವಿರಾಮದ ಘೋಷಣೆ ಮುಗಿದು ಕೇವಲ ಅರ್ಧ ಗಂಟೆಯ ಒಳಗೆ ಮತ್ತೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ವಿರುದ್ಧ ಏರ್ ಸ್ಟ್ರೈಕ್ ಮಾಡ್ತು. ಅಲ್ಲಿ ಇರುವಂಥ ಪಾಕಿಸ್ ಅಫ್ಘಾನಿಸ್ತಾನದ ದೇಶೀಯ ಕ್ರೀಡಾಪಟುಗಳನ್ನು ಸಾಯಿಸಿದ ನಂತರ ಇದೀಗ ಮತ್ತೆ ಉಲ್ಬಣವಾಗಿದೆ. ಅದು ಯಾವ ಮಟ್ಟಿಗೆ ಅಫ್ಘಾನಿಸ್ತಾನ ಪಾಕಿಸ್ತಾನದ ವಿರುದ್ಧ ಸಿಡಿದು ಬಿದ್ದಿದೆ ಅಂದರೆ, ಈ ಹಿಂದೆ ಭಾರತ ಕೈಗೊಂಡಂಥ ನಿರ್ಣಯದ ಪೂರಕವಾಗಿ ಇದೀಗ ಅಫ್ಘಾನಿಸ್ತಾನ ಕೂಡ ಪಾಕಿಸ್ತಾನಕ್ಕೆ ಮರ್ಮಾಘಾತವನ್ನು ಮಾಡಿದೆ ಮತ್ತು ಇಡೀ ಪಾಕಿಸ್ತಾನವನ್ನು ಬರಗಾಲ ಮಾಡುವಂತೆ ಅತ್ಯಂತ ದೊಡ್ಡ ನಿರ್ಣಯವನ್ನು ಕೈಗೊಂಡಿದೆ. ಅಂತ ಏನು ಅಂತ ನಿರ್ಧಾರವು ಏನಾಯಿತು ಎನ್ನುವುದನ್ನು ನೋಡ್ತಾ ಹೋದರೆ ನೋಡಿ, ಭಾರತದ ಮೇಲೆ ಪಾಕಿಸ್ತಾನ ಪ್ರಯೋಜಿತ ಪ್ರಾಯೋಜಿತ ಉಗ್ರರು ಪಹಲ್ಗಾಮ್ ಮೇಲೆ ದಾಳಿ ಮಾಡಿ ಇಪ್ಪತ್ತಾರು ನಾಗರಿಕರನ್ನ ಮಾರಣ ಹೋಮ ಮಾಡಿದ ನಂತರ ಭಾರತ ಕಠಿಣ ಕಠಿಣಾತಿ ಕಠಿಣ ಐದು ಕ್ರಮಗಳನ್ನು ಪಾಕಿಸ್ತಾನದ ವಿರುದ್ಧ ಹೇರಿತ್ತು. ಅದರಲ್ಲಿ ಮುಖ್ಯವಾಗಿ ಭಾರತ ಕೈಗೊಂಡಂತಹ ಒಂದು ನಿರ್ಣಯ ಅಂದರೆ ಸಿಂಧೂ ನದಿಯ ಸಿಂಧೂ ನದಿಯ ಒಪ್ಪಂದವನ್ನು ಮುರಿದು ಹಾಕಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ಬಂದ ನಂತರ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆಯಿತು. ಅದಾದ ನಂತರ ದೊಡ್ಡದಾಗಿ ಗೊಂದಲವಿದ್ದಂಥ, ದೊಡ್ಡದಾಗಿ ಸಂಘರ್ಷವಿದ್ದಂಥ ಒಂದು ಒಂದು ಯೋಜನೆ ಅದಂದರೆ ಸಿಂಧೂ ನದಿಯನ್ನು ತನಗೆ ಸಂಪೂರ್ಣವಾಗಿ ಬಿಟ್ಟುಕೊಡ್ಬೇಕೆನ್ನುವಂಥ ಪಾಕಿಸ್ತಾನ ಒಂದು ಅಹವಾಲನ್ನು ಕೊಟ್ಟಿತ್ತು ಮತ್ತು ದೊಡ್ಡ ಸಂಘರ್ಷವಾಗಿ ಏರ್ಪಟ್ಟಿತ್ತು. ಅದಾದ ನಂತರ ಒಂಬತ್ತು ವರ್ಷಗಳ ಸತತವಾದಂಥ ಒಂದು ಎರಡು ದೇಶಗಳ ಮಾತುಕತೆ ಮತ್ತು ಬೇರೆ ಬೇರೆ ಮಾತುಕತೆ ಆದ ನಂತರ ಜವಾಹರ್ಲಾಲ್ ನೆಹರು ಅವರು, ಅಂದಿನ ಪ್ರಧಾನಮಂತ್ರಿ ಆದಂಥ ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಒಂದು ಸಿಂಧೂ ನದಿಯ ಒಪ್ಪಂದ ಎನ್ನುವಂಥ ಒಪ್ಪಂದ ಮಾಡಿಕೊಂಡು ಪಾಕಿಸ್ತಾನಕ್ಕೆ, ಅಂದರೆ ಟಿಬೆಟ್ನಲ್ಲಿ ಹುಟ್ಟಿ ಭಾರತದ ಮುಖಾಂತರ ಹರಿದು ಅದಾದ ನಂತರ ಪಾಕಿಸ್ತಾನಕ್ಕೆ ಹೋ ಹೋಗುವಂಥ ಈ ಸಿಂಧೂ ನದಿ ಇದೆಯಲ್ಲ, ಆ ಒಪ್ಪಂದವನ್ನು ಮಾಡಿ ಭಾರತದ ಅಂದರೆ ಪೂರ್ವ ಪೂರ್ವವಾಗಿ ಹರಿಯುವಂಥ ಕೆಲವು ನದಿ ನದಿಗಳಾದಂಥ ಸಟ್ಲೇಜ್, ಬಿಯಾಸ್ ಮತ್ತು ರಾವಿ ನದಿಗಳು, ಅಂದರೆ ಸಿಂಧು ನದಿಯಿಂದ ಪೂರ್ವವಾಗಿ ಹರಿಯುವಂಥ ಸಟ್ಲೇಜ್, ಬಿಯಾಸ್ ಮತ್ತು ರಾವಿ ನದಿಗಳು ಹಕ್ಕನ್ನು ಭಾರತ ಹೊಂದಿರುತ್ತೆ, ಅದನ್ನು ಉಪಯೋಗಿಸುವ ಹಕ್ಕನ್ನು ಭಾರತ ಹೊಂದಿರುತ್ತೆ. ಅದ ಅದರಂತೆ ಸಿಂಧು ನದಿಯಿಂದ ಪಶ್ಚಿಮವಾಗಿ ಪಾಕಿಸ್ತಾನದ ಕಡೆ ಹರಿಯುವಂಥ ನದಿಗಳಾದಂಥ ಸಿಂಧು, ಮುಖ್ಯವಾದ ಸಿಂಧು, ಜೇಲಂ ಮತ್ತು ಚೀನಾಮ್ ನದಿಯ ಹಕ್ಕನ್ನು ಪಾಕಿಸ್ತಾನ ಹೊಂದುತ್ತೆ ಮತ್ತು ಪಾಕಿಸ್ತಾನ ಅದರ ಯೂಸ್ ಮಾಡ್ಕೋಬೋದು, ಅದರ ಉಪಯೋಗವನ್ನು ಪಡ್ಕೊಳ್ಬೋದು. ಅದು ಭಾರತಕ್ಕೆ ಸೇರಲ್ಲ ಎನ್ನುವಂಥ ಅಥವಾ ಭಾರತ ಅದರ ಮೇಲೆ ಹಕ್ಕಿಲ್ಲ ಎನ್ನುವಂಥ ಒಂದು ಒಪ್ಪಂದ ಆಗುತ್ತೆ. ಆದರೆ ಆ ಒಪ್ಪಂದ ಸರಿಸುಮಾರು ವರ್ಷಾನುಗಟ್ಲೆ ವರ್ಷಾನುಗಟ್ಲೆ ನಡ್ಕೊಂಡು ಬಂದಿರುತ್ತೆ. ಕೊರೋನಾ ಟೈಮಲ್ಲಿ ಸ್ವಲ್ಪ ಏರ್ಪೇರಾಯಿತು ಮತ್ತು ಅದರ ಮೇಲೆ ವರ್ಷ ಪ್ರತಿ ವರ್ಷ ಅಂತ ನಡೆಯುವ ಮೀಟಿಂಗ್ ಕೂಡ ರದ್ದಾಗಿತ್ತು. ಅದಾದ ನಂತರ ಯಾವಾಗ ಪಾಕಿಸ್ತಾನ ಪ್ರಾಯೋಜಿತ ಉಗ್ರರು ಪೆಹಲ್ಗಾಮ್ ಮೇಲೆ ದಾಳಿ ಮಾಡಿದ ನಂತರ ಭಾರತ ದೊಡ್ಡದಾದಂಥ ಕ್ರಮವನ್ನು ಕೈಗೊಳ್ಳುತ್ತೆ. ಯಾಕಂದರೆ ಟಿಬೆಟ್ನಲ್ಲಿ ಹುಟ್ಟಿ ಬರುವುದೇ ನಮ್ಮ ಭಾರತದ ಮುಖಾಂತರ, ಅದಾದ ನಂತರ ಗಿಲ್ಗಿಟ್ ಎನ್ನುವಂಥ ಪ್ರದೇಶವನ್ನು ದಾಟಿದು ಪಾಕಿಸ್ತಾನಕ್ಕೆ ಹೋಗುತ್ತೆ. ಆದರೆ ಭಾರತದ ಮುಖಾಂತರ ಹರಿಯುವ ಹರಿಯುವಂಥ ಈ ಕಂ ಸಂಪೂರ್ಣ ಸಿಂಧು ನದಿ, ಅದು ಉಪನದಿಗಳಾಗಿರ್ಬೋದು, ಮುಖ್ಯ ನದಿ ಆಗಿರ್ಬೋದು, ಆ ಯಾವ ನೀರು ಕೂಡ ಪಾಕಿಸ್ತಾನಕ್ಕೆ ಹೋಗಲ್ಲ. ನಾವು ಅದನ್ನು ಬಂದ್ ಮಾಡ್ತೀವಿ ಅನ್ನುವಂಥ ಕಾರಣಕ್ಕಾಗಿ ಬಂದ್ ಮಾಡ್ತು. ಮತ್ತು ಇಡೀ ಪಾಕಿಸ್ತಾನ ಸರಿಸುಮಾರು ನೈಂಟಿ ಪರ್ಸೆಂಟ್ ಪಾಕಿಸ್ತಾನದ ಜನರು ಈ ಸಿಂಧು ನದಿಯ ನೀರನ್ನು ಉಪಯೋಗಿಸಿಕೊಂಡು ಭತ್ತವನ್ನು ಬೆಳೀತಾರೆ, ಗೋಧಿಯನ್ನು ಬೆಳೀತಾರೆ, ಜೋಳವನ್ನು ಕೂಡ ಬೆಳೀತಾರೆ. ಇವೆಲ್ಲವೂ ಕೂಡ ಹಾನಿಯಾಯಿತು ಮತ್ತು ಅತ್ಯಂತ ದೊಡ್ಡ ಆರ್ಥಿಕ ಬಿಕ್ಕಟ್ಟು ಕೂಡ ಪಾಕಿಸ್ತಾನಕ್ಕೆ ಎದುರಾಯಿತು. ಇದು ಒಂದು ಹಂತ. ಆದರೆ ಇದನ್ನೇ ಉಪಯೋಗಿಸಿಕೊಂಡು ಇದೀಗ ಅಫ್ಘಾನಿಸ್ತಾನ ಕೂಡ, ಅಂದರೆ ಗಿಲ್ಗಿಟ್ ಮೂಲ ಮೂಲಕ ಕುನಾರ್ ಅಂತ, ಅಂದರೆ ಸಿಂಧು ನದಿಯ ಉಪನದಿಗಳು ಹತ್ತಾರುವೆ, ಅದರಲ್ಲಿ ಒಂದು ಉಪನದಿಯಾದಂಥ ಕುನಾರ್ ನದಿ ಕಾಬೂಲ್ನಲ್ಲಿ ಹೋಗುತ್ತೆ, ಕಾಬೂಲ್ ಮುಖಾಂತರ ಅದು ಪಾಕಿಸ್ತಾನಕ್ಕೆ ಹೋಗುತ್ತೆ. ಹಾಗಾಗಿ ಅಫ್ಘಾನಿಸ್ತಾನ ಕೂಡ ಇದೀಗ ಕುನಾರ್ ನದಿಗೆ ಒಂದು ದೊಡ್ಡದಂಥ ಡ್ಯಾಮ್ ಕಟ್ಟಿ ಆ ನದಿಯ ನೀರು ಕೂಡ ಪಾಕಿಸ್ತಾನಕ್ಕೆ ಹೋಗಬಾರ್ದು, ಈ ಮುಖಾಂತರ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತವನ್ನು ಕೊಡಲೇಬೇಕೆನ್ನುವಂಥ ಎನ್ನುವಂಥ ನಿಟ್ಟಿಯಲ್ಲಿ ನಿಟ್ಟಿನಲ್ಲಿ ಇದೀಗ ದೊಡ್ಡದಾದಂಥ ಅಥವಾ ಕಠಿಣ ಕ್ರಮ ಕೈಗೊಂಡಿದೆ. ಸುಪ್ರೀಂ ಲೀಡರ್ ಆಗಿರುವಂಥ, ಅಂದರೆ ಈಗ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರ ಇದೆ, ತಾಲಿಬಾನ್ನ ಸುಪ್ರೀಂ ಲೀಡರ್ ಆಗಿರುವಂಥ ಹಿಬಾತುಲ್ಲಾ ಅವರು ಕುನಾರ್ ನದಿಗೆ ಅತ್ಯಂತ ವೇಗವಾಗಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಅದನ್ನು ಡ್ಯಾಮ್ ಕಟ್ಟಬೇಕು ಮತ್ತು ಆ ನದಿಯ ನೀರನ್ನು ಡ್ಯಾಮ್ ಕಟ್ಟಿ ಪಾಕಿಸ್ತಾನಕ್ಕೆ ಹೋಗೋದನ್ನು ನೋಡ್ಕೊಳ್ಬೇಕು ಮತ್ತು ಆ ನದಿಯ ನೀರನ್ನು ನಾವು ಉಪಯೋಗಿಸ್ಕೊಳ್ಬೇಕು ಮತ್ತು ನಾವು ಅಫ್ಘಾನಿಸ್ತಾನದಲ್ಲಿ ಯಾವ ಯಾವ ಬೆಳೆ ಇದೆ ಅವೆಲ್ಲವೂ ಕೂಡ ಯೂಸ್ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಅಫ್ಘಾನಿಸ್ತಾನದ ನೀರಾವರಿ ಮತ್ತು ಎನರ್ಜಿ ಸಚಿವರಾದಂಥ, ಶಕ್ತಿ ಸಚಿವರಾದಂಥ ಲತೀಫ್ ಅವರಿಗೆ ಮೀಟಿಂಗ್ ಮಾಡಿ ಲತೀಫ್ ಅವ್ರನ್ನ ಕರೆದು ಮಾತಾಡಿಸಿ ಅದಕ್ಕೆ ಬೇಕಾಗುವಂಥ ಹಣ ಮತ್ತು ವ್ಯವಸ್ಥೆಯನ್ನು, ಪೂರಕ ವ್ಯವಸ್ಥೆಯನ್ನು ಮಂಜೂರು ಮಾಡಿ ಮತ್ತು ಅವ್ರು ಹೇಳಿದ್ದಾರೆ ಆದಷ್ಟು ಬೇಗ ಈ ಡ್ಯಾಮನ್ನು ಕಟ್ಟಬೇಕು ಮತ್ತು ಪಾಕಿಸ್ತಾನಕ್ಕೆ ಹೋಗ್ತಿದ್ದಂಥ ಈ ಕುನಾರ್ ನದಿಯ ನೀರನ್ನು ಆದಷ್ಟು ಬೇಗ ತಡಿಬೇಕು. ನಾವು ಅದನ್ನು ಎಷ್ಟು ಯೂಸ್ ಮಾಡ್ಕೊಳ್ತೀವೋ ಗೊತ್ತಿಲ್ಲ, ಆದರೆ ಇಲ್ಲಿ ಪೋಲಾದರೂ ಕೂಡ ಓಕೆ, ಆದರೆ ಅದು ಕುನಾರ್ ನದಿಯ ನೀರು ಪಾಕಿಸ್ತಾನಕ್ಕೆ ಹೋಗಬಾರ್ದು. ಆ ಮೂಲಕ ಪಾಕಿಸ್ತಾನಕ್ಕೆ ನಾವು ಪರೋಕ್ಷವಾಗಿ ಒಂದು ಒಂದು ಹೊಡೆತವನ್ನು ಕೊಡಬೇಕೆನ್ನುವ ದೃಷ್ಟಿಯಲ್ಲಿ ಇದೀಗ ಅಫ್ಘಾನಿಸ್ತಾನದ ಸುಪ್ರೀಂ ಲೀಡರ್ ಆಗಿರುವಂತಹ ಹಿಬಾತುಲ್ಲಾ ಅವರು ಅಫ್ಘಾನಿಸ್ತಾನದ ನೀರಾವರಿ ಸಚಿವರಿಗೆ ಮತ್ತು ಎನರ್ಜಿ ಸಚಿವರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟು ಮೀಟಿಂಗ್ ಮಾಡಿ ಆದಷ್ಟು ಬೇಗ ಈ ಕುನಾರ್ ನದಿಗೆ ಒಂದು ಡ್ಯಾಮ್ ಕಟ್ಟಬೇಕು ಎನ್ನುವಂತ ಒಂದು ಆಜ್ಞೆಯನ್ನ, ಸೂಚನೆಯನ್ನ ಅಥವಾ ನೋಟಿಸ್ ಅನ್ನು ಹೊರಡಿಸಿದ್ದಾರೆ. ಅದಾದ ನಂತರ ಲತೀಫ್ ಅವರು ಕೂಡ ಹೇಳಿದ್ದಾರೆ, ಇಲ್ಲ ನಾವು ಈ ಹಿಂದೆ ಕಟ್ಟಬೇಕಿತ್ತು, ಕೆಲವು ಕೆಲವೊಂದು ಕಾರಣ ಕಾರಣದಿಂದಾಗಿ ಕಟ್ಟಿಲ್ಲ, ಅದಕ್ಕೆ ಭಾರತ ಕೂಡ ಸಪೋರ್ಟ್ ಇತ್ತು. ಈ ಹಿಂದಿನ ಹಿಂದಿನ ಸರ್ಕಾರ ಇದ್ದವರು ಕೂಡ ಆ ಕಾಬೂಲ್ ನದಿಗೆ ಕಾಬೂಲ್ ನದಿಗೆ ಅಥವಾ ಕುನಾರ್ ನದಿಗೆ ಒಂದು ಡ್ಯಾಮ್ ಅನ್ನು ಕಟ್ಟಬೇಕೆನ್ನುವಂಥ ಪ್ರಸ್ತಾಪ ಇತ್ತು. ಆದರೆ ಕೆಲವೊಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಸಪೋರ್ಟ್ ಅಂದ್ರೆ ಕೆಲವೊಂದು ಹಣಕಾಸಿನ ವ್ಯವಸ್ಥೆಯಿಂದ ಅದು ಆಗಲಿಲ್ಲ. ಆದರೆ ಈಗ ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ, ಯಾವುದೇ ವಿದೇಶಿ ಒಪ್ಪಿಗೆ ಪಡೆಯದೆ, ಯಾವ ವಿದೇಶಿಗ ಫರ್ಮ್ಸ್ನ ಒಪ್ಪಿಗೆ ಪಡೆದೇ, ಹೆಲ್ಪ್ ಪಡೆಯದೆ ನಾವು ಏಕಾಂಗಿಯಾಗಿ ಅಫ್ಘಾನ್ ಅಫ್ಘಾನಿಸ್ತಾನದಲ್ಲಿ ಹರಿಯುವಂಥ ಕುನಾರ್ ನದಿಗೆ ನಾವು ಡ್ಯಾಮನ್ನು ಕಟ್ಟಬೇಕು. ಈ ಮುಖಾಂತರ ನಾವು ಅಫ್ಘಾನಿಸ್ತಾನಕ್ಕೆ ಅಂದ್ರೆ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಕೊಡಬೇಕೆನ್ನೋ ದೃಷ್ಟಿಯಲ್ಲಿ ಇದೀಗ ಹೇಳಿದ್ದಾರೆ. ಹಾಗಾಗಿ ನೋಡಿ, ಅಫ್ಘಾನಿಸ್ತಾನಕ್ಕೆ ಈಗ ದೊಡ್ಡ ಎನರ್ಜಿ ಬಂದಂತಾಗಿದೆ. ಯಾಕಂದ್ರೆ ಅಫ್ಘಾನಿಸ್ತಾನದ ವಿದೇಶ ವಿದೇಶ ವಿದೇಶಾಂಗ ಸಚಿವರು ಭಾರತಕ್ಕೆ ಬಂದು, ಅಂದ್ರೆ ಅಮೀರ್ ಖಾನ್ ಮುತ್ತಕ್ಕಿ ಮುತ್ತಕ್ಕಿ ಅವರು ಭಾರತಕ್ಕೆ ಬಂದು ಎಲ್ಲವೂ ಕೂಡ ಮಾತನಾಡಿ ಮುಂದೆ ಏನಾಗುವುದು ಎಲ್ಲವನ್ನು ಕೂಡ ಅರಿತು ಈಗ ಅಫ್ಘಾನಿಸ್ತಾನಕ್ಕೆ ಮರಳಿದ್ದಾರೆ. ಅಫ್ಘಾನಿಸ್ತಾನಕ್ಕೆ ಮರಳಿದ ಕೆಲವೇ ದಿನಗಳಲ್ಲಿ ಇದೀಗ ಕುನಾರ್ ನದಿಗೆ ಅಡ್ಡಲಾಗಿ ಪಾಕಿಸ್ತಾನಕ್ಕೆ ಹೋಗುವಂತ ನೀರಿಗೆ ಡ್ಯಾಮ್ ಕಟ್ಟಿ ಈ ಮುಖಾಂತರ ಆ, ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಕೊಡುವಂತಹ ಒಂದು ಒಂದು ಅಧಿಸೂಚನೆ, ಒಂದು ಆಜ್ಞೆ ಇದೀಗ ಹೊರಗೆ ಬಂದಿದೆ. ಹೀಗಾಗಿ ಒಂದ್ ಕಡೆ ಭಾರತ ಸಿಂಧು ನದಿಯ ಒಪ್ಪಂದವನ್ನು ಮುರಿದು ಅರವತ್ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಆದಂತಹ ಸಿಂಧು ನದಿಯ ಒಪ್ಪಂದವನ್ನು ಮುರಿದು ಸಿಂಧು ನದಿಯ ಡ್ಯಾಮ್ ಅನ್ನು ಕ್ಲೋಸ್ ಮಾಡಿ, ಅಂದ್ರೆ ಆ ಗೇಟನ್ನು ಕ್ಲೋಸ್ ಮಾಡಿ ಎಲ್ಲವೂ ಕೂಡ ಭಾರತಕ್ಕೆ ನೀರು ಹರಿ ಹರಿಸಾಗಿದೆ. ಆ ಮುಖಾಂತರ ಪಾಕಿಸ್ತಾನಕ್ಕೆ ಹೊಡೆತವನ್ನು ಕೊಟ್ಟಾಗಿದೆ. ಅದು ಕೂಡ ವಿಶ್ವ ಬ್ಯಾಂಕ್ ಒಪ್ಪಂದದ ಮುಖಾಂತರ ಆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಒಂದು ಒಪ್ಪಂದ ಕೂಡ ಆಗಿತ್ತು. ಆದರೆ ಪಾಕಿಸ್ತಾನ ಹೇಳ್ತಾ ಇತ್ತು, ಇಲ್ಲ ನಾವು ವಿಶ್ವ ಬ್ಯಾಂಕಿಗೆ ಹೋಗ್ತೇವೆ, ವಿಶ್ವಸಂಸ್ಥೆಗೆ ಹೋಗ್ತೇವೆ, ವಿಶ್ವ ಬ್ಯಾಂಕಲ್ಲಿ ಅದು ಅದರ ಮಧ್ಯಸ್ಥಿಕೆಯಿಂದ ಆಗಿತ್ತು ಎನ್ನುವಂಥ ಒಂದು ಮನವಿಯನ್ನು ಕೊಡ್ತೇವೆ, ಅರ್ಜಿಯನ್ನು ಹಾಕ್ತೇವೆ, ಹಾಗಾಗಿ ನಮ್ಮ ಹಕ್ಕು ನಮಗೆ ಬೇಕೆನ್ನುವಂಥ ಒಂದು ವಾದವನ್ನು ಮಾಡ್ತಾನಿತ್ತು. ಆದರೆ ಆ ಒಪ್ಪಂದದಲ್ಲೇ ಒಂದು ಉಲ್ಲೇಖವಾಗಿದೆ, ಏನಾದರೂ ನಾಗರಿಕರಿಗೆ ಸಮಸ್ಯೆ ಆದರೆ ಅಥವಾ ಬೇರೆ ಕಡೆಯಿಂದ ಏನಾದರೂ ಅದಕ್ಕೆ ಪೂರಕವಾದಂಥ ಉಲ್ಲಂಘನೆ ಆದರೆ ಅದನ್ನ ಒಪ್ಪಂದವನ್ನು ಮುರಿಯಬಹುದು ಎನ್ನುವಂಥ ಒಪ್ಪಂದ ಕೂಡ ಆ ಒಪ್ಪಂದದಲ್ಲಿದೆ. ಹಾಗಾಗಿ ಸಿಂಧು ನದಿಯ ಒಪ್ಪಂದವನ್ನು ಭಾರತ ಮುರಿದ್ರೂ ಕೂಡ ಭಾರತಕ್ಕೆ ಅದೇ ಅದರಿಂದ ಏನೂ ತೊಂದರೆ ಆಗಲ್ಲ. ಅದರ ಮುಂದುವರೆದ ಭಾಗವಾಗಿ ಇದೀಗ ಅಫ್ಘಾನಿಸ್ತಾನ ಪಾಕಿಸ್ತಾನಕ್ಕೆ ನೀರಿನ ಮುಖಾಂತರ ಹೊಡೆತ ಕೊಟ್ಟು ಪಾಕಿಸ್ತಾನ ಪಾಕಿಸ್ತಾನವನ್ನ ಬರಗಾಲ ದೇಶವನ್ನು ಮಾಡ್ತೆ. ಈ ಮುಖಾಂತರ ಪಾಕಿಸ್ತಾನಕ್ಕೆ ಕಣ್ಣೀರು ಹಾಕ್ಲಿಕ್ಕೆ ಕೂಡ ನೀರಿಲ್ಲದಂತಹ ಪರಿಸ್ಥಿತಿ ಎದುರಾಗಿದೆ. ಈ ಡೆವಲಪ್ಮೆಂಟ್ ಈ ಡೆವಲಪ್ಮೆಂಟ್ ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಯಾವಾಗ ಡ್ಯಾಮ್ ಕಟ್ಟಿ ಮುಗಿಯುತ್ತೆ, ಅಲ್ಲಿ ತನಕ ನೀರು ಹರಿದೇ ಹರಿಯುತ್ತೆ, ಡ್ಯಾಮ್ ಕಟ್ಟಿ ಆ ನೀರನ್ನ ಪಾಕ್ ಅಫ್ಘಾನಿಸ್ತಾನ ಹೇಗೆ ಯೂಸ್ ಮಾಡ್ಕೊಳುತ್ತೆ, ಇವೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.